ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸ್ವಾತಂತ್ರ್ಯ ಚಳವಳಿ ಕಾಲಕ್ಕೆ ಅನೇಕ ಚಿಂತನೆಗಳು ಹರಿದು ಬಂದವು ಭಾರತ ದೇಶದಲ್ಲಿ. ಸತ್ಯಾಗ್ರಹ ಪದ್ಧತಿ, ಹೋಮ್ ರೂಲ್ ಚಳವಳಿ ಮತ್ತು ಕ್ರಾಂತಿಕಾರಿಗಳ ಚಳವಳಿ, ಹೀಗೆ ಅನೇಕ ರೀತಿಯ ಚಿಂತನೆಗಳು. ಎನಿ ಬೆಸೆಂಟ್ ಅಂತ ಹೇಳಿ ಒಬ್ಬ ಮಹಿಳೆ, ಅಮೇರಿಕಾದಲ್ಲಿ ಹುಟ್ಟಿದವರು, ಭಾರತಕ್ಕೆ ಬಂದು ಭಾರತದ ಸ್ವಾತಂತ್ರ್ಯ ಹೋರಾಟ ಮಾಡ, ಭಾರತಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ಮಾಡಿ. ಗಾಂಧೀಜಿಯವರು ಸತ್ಯಾಗ್ರಹ ಅಂತ ಹೆಸರು ಕೊಟ್ಟರೆ ಎನಿ ಬೆಸೆಂಟ್ ಅವರು ಹೋಮ್ ರೂಲ್ ಅಂತ ಕೊಟ್ಟಿದ್ರು. ಅಂದರೆ ಸ್ವಯಂ ಆಡಳಿತ. ಹೋಮ್ ಅಂದರೆ ಮನೆ, ಇಲ್ಲಿ ದೇಶ ಅಂತ ಅರ್ಥ ತಗೋಬೇಕು. ನಮ್ಮನ್ನು ನಾವೇ ಆಳ್ಕೊಳ್ತೀವಿ, ನಿಮ್ಮ ಅಗತ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ಗಾಂಧೀಜಿಯವರಿಗೂ ಎನಿ ಬೆಸೆಂಟ್ರಿಗೂ ಅಭಿಪ್ರಾಯ ಭೇದ ಬಹಳ ತೀವ್ರವಾಗಿತ್ತು. ಗಾಂಧೀಜಿ ಹೇಳ್ತಾ ಇದ್ರು, ಅಸಹಕಾರ ಮಾಡಬೇಡಿ. ಸಾರಿ, ಎನಿ ಬೆಸೆಂಟ್ರು ಗಾಂಧೀಜಿಯವ್ರಿಗೆ ಹೇಳ್ತಾ ಇದ್ರು, ಅಸಹಕಾರ ಮಾಡಬೇಡಿ ಮತ್ತೆ ಕಾಯ್ದೆ ಭಂಗ ಮಾಡಬೇಡಿ. ಯಾಕೆ ಅಂತ ಕೇಳ್ತಿದ್ರು. ಏನಿಲ್ಲ, ಇವತ್ತಲ್ಲ ನಾಳೆ ಸ್ವಾತಂತ್ರ್ಯ ಬಂದೇ ಬರುತ್ತೆ ದೇಶಕ್ಕೆ, ಅದ್ರಾಗೇನು ಸಂಶಯ ಇಲ್ಲ. ಆದರೆ ಈಗಿನಿಂದ ನೀವು ಕಾಯ್ದೆ ಭಂಗ, ಅಸಹಕಾರ ಅಂತ ಪ್ರಾರಂಭ ಮಾಡಿದ್ರೆ ಅದರಿಂದ ಜನ ತಮ್ಮ ಸರ್ಕಾರದ ವಿರುದ್ಧನೂ ಕೂಡ ಸ್ಟ್ರೈಕ್ ಮಾಡ್ತಾರೆ, ಅಸಹಕಾರ ಮಾಡ್ತಾರೆ, ಆಮೇಲಿಂದ ಕಾಯ್ದೆ ಭಂಗ ಮಾಡ್ತಾರೆ. ಅವಾಗ ನೀವೇನ್ ಮಾಡ್ತೀರಾ? ಮುಂದಿನ ಪೀಳಿಗೆಗೆ ತಪ್ಪು ಸಂದೇಶ ಹೋಗುತ್ತೆ. ನೋಡಿ, ಎಂಥ ಅದ್ಭುತವಾದ ಚಿಂತನೆ. ಹಾಗಾಯ್ತು. ಈಗಲೂ ಕೂಡ ಅದರ ನಷ್ಟವನ್ನ ನಮ್ಮ ದೇಶ ಅನೇಕ ಸಾರಿ ಅನುಭವಿಸುತ್ತೆ. ಜನರು ರೊಚ್ಚಿಗೆದ್ರೆ ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನು ಸುಡೋದು. ಆಗ್ಲೂ ಕೂಡ ಬ್ರಿಟಿಷರೇನು ಇಂಗ್ಲೆಂಡಿಂದ ತಂದಿರಲಿಲ್ಲ, ಅವ್ರಿಗೆ ಆಡಳಿತ ನಡ್ಸಕ್ ತೊಂದರೆ ಕೊಡೋದು. ಏನು, ಟೆಲಿಗ್ರಾಫ್ ತಂತಿಗಳನ್ನು ಕಟ್ ಮಾಡೋದು, ಕತ್ತರಿಸೋದು, ವಿದ್ಯುತ್ ತಂತಿಗಳನ್ನು ಕತ್ತರಿಸೋದು, ಟ್ರೆಜರಿಗಳನ್ನು ಕೊಳ್ಳೆ ಹೊಡೆಯೋದು. ಸರಿ, ಅದು ಅವ್ರಿಗೆ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತೆ, ಒಳ್ಳೆಯದು. ಆಮೇಲಿಂದ ನಮ್ಮ ಅಸಹಕಾರವನ್ನು ವ್ಯಕ್ತಪಡಿಸುತ್ತೆ, ಒಳ್ಳೆಯದು. ಆದ್ರೆ ಅದು ಮುಂದುವರ್ಕೊಂಡು ಬಂದ್ಬಿಡ್ತಲ್ಲ.
ಕೋಟ್ಯಾಂತರ ರೂಪಾಯಿ ಆಸ್ತಿ ನುಕ್ಸಾನಾಯಿತು. ಈಗ ಸುಮಾರು 4, 5, 7, 8 ವರ್ಷ, 6-7 ವರ್ಷಗಳ ಮುಂದೆ ಹಿಂದೆ ಇರಬೇಕು. ಅಗ್ನಿವೀರ್ ಅಗ್ನಿಪಥ ಅಂತ ಒಂದು ಯೋಜನೆಯನ್ನು ಪ್ರಾರಂಭ ಮಾಡ್ತು ಸರ್ಕಾರ. ಒಳ್ಳೆಯ ಯೋಜನೆ ಅದು, ಬಹಳ ಒಳ್ಳೆಯ ಯೋಜನೆ. ಅಂದರೆ 4 ವರ್ಷಗಳು ಅವರಿಗೆ ತರಬೇತಿ ಕೊಡೋದು ಒಳಗಡೆ ಇಟ್ಕೊಂಡು, ಆ ತರಬೇತಿ ಅವಧಿನಲ್ಲಿ ದೇಶ ಪ್ರೇಮ ಬೆಳೆಸೋದು, ಅವ್ರಿಗೆ ಹಣ ಕೊಡೋದು, ಯಾರ್ಯಾರು ಮಿಲಿಟ್ರಿಗೆ ಬರ್ತೀವಿ ಅಂತಾರೆ ಅವರೆಲ್ರಿಗೂ. ಆಮೇಲೆ ಯೋಗ್ಯರನ್ನ ಆಯ್ಕೆ ಮಾಡ್ಕೊಳ್ಳೋದು. ಒಳ್ಳೆ ಯೋಜನೆ ಇತ್ತು ಅದು. ಆದರೆ ವಿರೋಧ ಪಕ್ಷಗಳು ಅದ್ರ ವಿರುದ್ಧವಾಗಿ ಆಂದೋಲನ ಮಾಡಿಸಿದ್ರೆ ಬಿಹಾರದ ಯುವಕರು ಸಾವಿರಾರು ಕೋಟಿ ಆಸ್ತಿ ಪಾಸ್ತಿಗಳನ್ನ ಸುಟ್ಟರು, ಎಷ್ಟೋ ಹಾನಿ ಮಾಡಿಕೊಂಡ್ರು, ತಮ್ಗೆ ಹಾನಿ ಮಾಡಿಕೊಂಡ್ರು, ರೈಲ್ವೆ ಇಲಾಖೆಗೆ ಹಾನಿ ಮಾಡಿದ್ರು, ಬೇರೆ ಬೇರೆ ಸಾರಿಗೆ ಇಲಾಖೆಗೆ ಹಾನಿ ಮಾಡಿದ್ರು. ಯಾರ್ದದು ಹಣ? ಆ ವಿರೋಧ ಪಕ್ಷದವ್ರು ಮನೆಯಿಂದ ತಂದಿದ್ರಾ? ಇಲ್ಲ. ಬಿಹಾರ ಸರ್ಕಾರದ ಮುಖ್ಯಮಂತ್ರಿ ಮನೆಯಿಂದ ತಂದಿದ್ನಾ? ಇಲ್ಲ. ಅಂದ್ರೆ ನಮ್ಮ ಆಸ್ತಿಯನ್ನು ನಾವೇ ಸುಟ್ಕೊಳ್ತೀವಿ ಅಂದ್ರೆ ನಮ್ಮ ದೇಶದ್ದು ಅಂತ ಗೊತ್ತಾಗ್ಲಿಲ್ಲ ನಮಗೆ. ನಾವೇ ಅದು ಪ್ರತಿಭಟನೆ ಮಾಡ್ಲಿಕ್ಕೆ ಬೇರೆ ಮಾರ್ಗಗಳನ್ನು ಹುಡುಕೊಳ್ಳಿಲ್ಲ. ಅಂದ್ರೆ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚಿನಲ್ಲಿ ನಮ್ಮ ಮೌಲ್ಯಗಳನ್ನು ಸುಟ್ಕೊಳ್ಳೋದು ಯಾವ ನ್ಯಾಯ? ಅದನ್ನೇ ಅನಿ ಬೆಸೆಂಟ್ರು ಎಚ್ಚರಿಸಿದ್ರು ಗಾಂಧೀಜಿಗೆ, ಈ ಥರ ಮಾಡಬೇಡಿ, ಅದು ಸರಿಯಾದ ಕ್ರಮ ಅಲ್ಲ. ಆದರೆ ಅದೊಂದರಿಂದನೇ ಗಾಂಧೀಜಿನ ಅಳೆಯಕ್ಕಾಗಲ್ಲ, ಗಾಂಧೀಜಿಯ ಹೋರಾಟವನ್ನ ಅದೊಂದರಿಂದನೇ ಅಳೆಯಕ್ಕಾಗಲ್ಲ. ಗಾಂಧೀಜಿಯವರು ಒಂದು ಸತ್ಯಾಗ್ರಹ ಮಾಡಿದರು, ನಿಮಗೆಲ್ಲ ಕೇಳೇ ಕೇಳಿರ್ತೀರ ನೀವೆಲ್ಲರೂ, ಉಪ್ಪಿನ ಸತ್ಯಾಗ್ರಹ. ಅದಕ್ಕಿನ್ನೂ ಒಂದು ಹೆಸರಿದೆ, ದಂಡಿ ಯಾತ್ರೆ ಅಂತೇಳಿ. ಅಂದರೆ ಒಂದು ಸುಮಾರು 270 ಕಿಲೋಮೀಟರ್ ಇರ್ಬೋದು, 21 ದಿನಗಳಲ್ಲಿ ನಡೆದರು. ಅಂದರೆ ದಂಡಿ ಅನ್ನೋದೊಂದು ಪ್ರದೇಶ, ಸಮುದ್ರದ ದಂಡೆ. ಪ್ರಾಯಶಃ ಅದು ಕನ್ನಡದ್ದೇ ಇರಬೇಕು ಒಂದು ಕಾಲಕ್ಕೆ, ದಂಡೆ ಅಥವಾ ದಂಡಿ ಈಗಲೂ ಅಂತಾರೆ, ನಮ್ಮ ಕನ್ನಡದಲ್ಲಿ ಉಪಯೋಗ ಇದೆ, ಅದು ಬಳಕೆ ಇದೆ. ಹಾಗೆ ಗುಜರಾತಿ, ಮರಾಠಿ, ಕನ್ನಡ ಸೋದರ ಭಾಷೆಗಳ ಥರ ಶಬ್ದಗಳನ್ನ ಹಂಚಿಕೊಂಡಿದ್ದಾರೆ. ಅಲ್ಲಿಗೆ ಸಾಬರಮತಿ ಆಶ್ರಮದಿಂದ ದಂಡಿ ಯಾತ್ರೆಗೆ ನಡೆಯೋದು ಅಂತ ಹಾಕೊಂಡ್ರು.
ಆವಾಗ ಸರ್ದಾರ್ ವಲ್ಲಭಾಯ್ ಪಟೇಲರು ಕೂಡ ಅದನ್ನು ಒಪ್ಪಲಿಲ್ಲ, ಅಂದ್ರೆ ಮಾನಸಿಕವಾಗಿ ಒಪ್ಪಿರಲಿಲ್ಲ, ಸುಮ್ಮನೆ ಮೇಲೆ ಒಪ್ಕೊಂಡಿದ್ರು. ಇನ್ನು ಗಾಂಧೀಜಿಯವರು ಹಿರಿಯರು, ಒಂದು 6-7 ವರ್ಷಕ್ಕೆ 6 ವರ್ಷಕ್ಕೆ ಹಿರಿಯರು, ಜೊತೆ ಗುರು ಸಮಾನರು. ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಗುರು ಇದ್ದ ಹಾಗೆ. ಅದಕ್ಕೆ ಅವರು ಬಹಿರಂಗವಾಗಿ ವಿರೋಧಿಸಲಿಲ್ಲ. ಹಿಂದೆ ಬೈಕೊಂತಿದ್ರಂತೆ. ಅವ್ರು ಹೇಳಿದ್ದಾರೆ, ಏನ್ ಈ ಮುದುಕನಿಗೆ ಬುದ್ಧಿ ಇಲ್ಲ, ಬರೇ ನಡ್ಕೊಂಡು ಹೋಗ್ಬಿಟ್ಟು ಉಪ್ಪು ತಯಾರು ಮಾಡ್ಬಿಟ್ರೆ ಬ್ರಿಟಿಷರೇನು ಸೋತ್ ಬಿಡ್ತಾರ ಅಂತ ಹೇಳಿ ಬೈಕೊಂತಿದ್ರಂತ ಅವ್ರು. ದೊಡ್ಡವರ ಯೋಜನೆಗಳು ಹಿಂಗೆ ಆಗುತ್ತೆ ಒಂದೊಂದ್ಸಾರಿ, ಗೊತ್ತಾಗಲ್ಲ. ಆದ್ರೆ ಅದರ ಯಶಸ್ಸು ಎಷ್ಟಾಯ್ತಪ್ಪ ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರು ಆಶ್ಚರ್ಯಪಟ್ರು. ಅಂದ್ರೆ ಗಾಂಧೀಜಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಊರೂರಲ್ಲಿ ಜಾಗೃತಿ ಶುರುವಾಯ್ತು, ಜನ ಸೇರ್ಕೊಳಕ್ ಶುರುವಾದ್ರು. ಒಂದು 78 ಜನ ಶುರು ಮಾಡಿದ್ರು. ಅದರಲ್ಲಿ ನಮ್ಮ ಕರ್ನಾಟಕದವರು ಒಬ್ರಿದ್ರು, ಮೈಲಾರ್ ಮಹಾದೇವಪ್ಪ ಇದ್ರು. ಆಮೇಲೆ ಮುಂದೆ ಸಾವಿರಾರು ಜನ ಸೇರ್ಕೊಂಡ್ಬಿಟ್ರು. ಸರ್ಕಾರಕ್ಕೆ ಕಷ್ಟ ಆಯ್ತು ನಿಯಂತ್ರಣ ಮಾಡೋದು. ಅಂದ್ರೆ ಗಾಂಧೀಜಿಯನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ. ಗಾಂಧೀಜಿಯ ಯೋಜನೆಗಳು ಬಹಳ ಅದ್ಭುತವಾಗಿದ್ದವು. ಅದು ಮುಂದೆ ಎಂಥ ಫಲ ಕೊಡ್ತು ಅಂತಂದ್ರೆ ಅದನ್ನು ವಾಪಸ್ ತಗೊಂಡ್ರು ಬ್ರಿಟಿಷರು. ಉಪ್ಪಿನ ಮೇಲೆ ತೆರಿಗೆ ವಿಧಿಸಿದ್ದಂಥದ್ದನ್ನ ಮರಳಿ ತಗೊಂಡ್ರು. ಕಾಯ್ದೆ ಭಂಗ ಚಳುವಳಿ ಅಂತ ಕರೀತಾರೆ. ಹಾಗಾದ್ರೆ ಎನಿ ಬೆಸೆಂಟ್ರಿಗೂ ಗಾಂಧೀಜಿಯವ್ರಿಗೂ ಅವರ ಇಬ್ಬರ ಅಭಿಪ್ರಾಯದಲ್ಲಿ ಯಾರು ಸರಿ ಅಂತ ಅಂದ್ಕೊಳ್ಬೋದು? ಇಬ್ಬರದು ಸರಿನೇ. ಆಯಾ ಕಾಲಘಟ್ಟಕ್ಕೆ ಆಯಾ ಸಂದರ್ಭಕ್ಕೆ ಇಬ್ಬರದು ಸರಿನೇ. ಆದ್ರೆ ತಪ್ಪೆಲ್ಲ ಆಯ್ತು ಅಂದ್ರೆ ಸ್ವಾತಂತ್ರ್ಯ ಬಂದ ತಕ್ಷಣ ನಮ್ಮ ರಾಜಕಾರಣಿಗಳು ದೇಶಭಕ್ತಿಯನ್ನ ಸಾಮಾನ್ಯ ಜನರಲ್ಲಿ ಬೆಳೆಸೋದು ಬಿಟ್ಬಿಟ್ಟು ಏನು ಸ್ವಾರ್ಥ, ರಾಜಕೀಯ, ಕೆಟ್ಟ ರಾಜಕೀಯ, ಭ್ರಷ್ಟಾಚಾರ ಆಗಿನಿಂದನೇ ಶುರುವಾಯಿತು. ವಿದೇಶಿಯರ ಜೊತೆ ನಮ್ಮ ಯೋಜನೆಗಳನ್ನ ರೂಪಿಸ್ಕೊಳ್ಳುವಾಗ, ಆ ಯೋಜನೆಗಳಿಗೆ ಸಹಿ ಹಾಕುವಾಗ ಅದು ಹಿಂದೆ ಮುಂದೆ ನೋಡ್ಲಾರ್ದೇನೆ ಅವರ ಹೊಗಳಿಕೆಗೆ ಬಲಿಯಾಗಿಯೋ, ಹೊಗಳಿಕೆಗೆ ಬಲಿಯಾಗೋದು ಭ್ರಷ್ಟಾಚಾರನೇ. ನಮ್ಮ ದೇಶದ ಹಿತವನ್ನು ಬಲಿ ಕೊಟ್ರೆ ಅದು ಭ್ರಷ್ಟಾಚಾರನೇ. ಹಣಕ್ಕಾಗಿಯೋ ಅಥವಾ ಅವರು ನೀಡ್ತಕ್ಕಂಥ ಸಹಾಯ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಅವ್ರನ್ನ ತೃಪ್ತಿಪಡಿಸೋದು. ಮತ್ತು ಚೀನಾ ಯುದ್ಧ ಶುರುವಾಗಿದ್ದು ಕಮ್ಯುನಿಸ್ಟನ್ನು ತೃಪ್ತಿಪಡಿಸಕ್ಕೆ ಹೋಗಿ, ನೆಹರು ಇಲ್ಲಿಯ ಕಮ್ಯುನಿಸ್ಟನ್ನು ತೃಪ್ತಿಪಡಿಸಕ್ಕೆ ಹೋಗಿ ಚೀನಾದ ಜೊತೆ ಯುದ್ಧ ಮಾಡ್ಬೇಕಾಗಿ ಬಂತು. ಇಲ್ಲಿಯವರೇ ಚೀನಾಕ್ಕೆ ಸಪೋರ್ಟ್ ಮಾಡಿದ್ರು. ಇಂತಹ ನೀಚತನಗಳು ನಮ್ಮಲ್ಲಿ ಬಹಳ ಅದು ಸ್ವಾತಂತ್ರ್ಯ ಬಂದ ಮೇಲೆ ಅದು.
ಅದನ್ನ ನಮ್ಮ ಹಿಂದಿನ ಪೀಳಿಗೆಗೆ ತಿಳಿಸ್ಬೇಕು. ಇವ್ರಿಗೆ ಗೊತ್ತಾಗಲ್ಲ. ಈಗಿನವರು ಬಹಳ ಜನ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ನಮ್ಗೆ ಯಾಕ್ರಿ, ನಾವು ಉಪವಾಸಕ್ಕೆ ಬಂದವರು, ನಾವು ರೋಗ ಹುಷಾರು ಮಾಡ್ಕೊಳಕ್ ಬಂದವರು, ನಮಗಿವೆಲ್ಲ ಯಾಕೆ ಬೇಕು ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ರ. ನೀವು ಇಂತಹದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಾರ್ದಕ್ಕೆ ನಮ್ಮ ರಾಜಕಾರಣಿಗಳು ಭ್ರಷ್ಟಾಚಾರ ಕಲ್ತರು, ಓಟಿಗೆ ದುಡ್ಡು ಕೊಡೋದು ಕಲ್ತರು. ಓಟಿಗೆ ದುಡ್ಡು ತಗೊಳ್ಳಾರ್ದೆ ನಾವು ಓಟ ಹಾಕ್ತೀವಿ ಅಂತ ನೀವೆಲ್ಲರೂ ನಿಂತ್ಕೊಳ್ಳಿ ಪ್ರಜೆಗಳು. ಒಂದೇ ಒಂದು ಚುನಾವಣೆಯಲ್ಲಿ ಸುಧಾರಣೆ ಆಗ್ಬಿಡುತ್ತೆ ನಮ್ಮ ದೇಶ. ಅಂದ್ರೆ ನಮ್ಮನ್ನು ಭ್ರಷ್ಟರನ್ನಾಗಿ ಮಾಡಕ್ ನೋಡ್ತಾರೆ ಅವರು, ನಮ್ಮನ್ನು ಭ್ರಷ್ಟರನ್ನಾಗಿ ಮಾಡಕ್ ನೋಡ್ತಾರೆ. ಅಂದ್ರೆ ನಾವು ಎಲ್ಲ ಎಚ್ಚೆತ್ಕೊಳ್ಬೇಕು. ಚುನಾವಣೆಯ ಸಂದರ್ಭದಲ್ಲಿ ನಾವು ಅವರನ್ನ ಓಲೈಸ, ಅಂದ್ರೆ ಅವ್ರು ಕೊಡ್ತಕ್ಕಂಥ ಹಣಕ್ಕೆ ಆಸೆ ಪಡಬಾರ್ದು, ಅವ್ರ ಹಿಂದೆ ಹೋಗ್ಬಾರ್ದು. ಒಂದು. ಎರಡನೇದು, ಚುನಾವಣೆಯಲ್ಲಿ ಗೆದ್ದ ನಂತರ ಅವನ ವ್ಯಕ್ತಿತ್ವ ಏನು ಬದಲಾವಣೆ ಆಗಲ್ಲ. ಇಲ್ಲಿ ಗುರುಗಳು ಮಠಗಳು ತಪ್ಪು ಮಾಡ್ತಾ ಇದ್ದಾರೆ, ನಮ್ಮಿಂದ ಹಿಡ್ಕೊಂಡು ಎಲ್ಲರೂ ತಪ್ಪು ಮಾಡ್ತಾ ಇದ್ದೀವಿ. ಏನು ಅಂದ್ರೆ, ಗೆದ್ದ ಮೇಲೆ ಈ ಬಿಜಾಪುರ ಕಡೆ ಒಂದು ಮಾತು ಹೇಳ್ತಾರೆ, ಬಾರಾಕೋನ್ ಮಾಫ್ ಅಂತ ಹೇಳಿ. ಗೊತ್ತಾಯ್ತಲ್ಲ, ಗೊತ್ತಿರ್ಬೇಕು ನಿಮಗೆಲ್ಲ ಬಿಜಾಪುರ ಕಡೆ ಬಾರಾಕೋನ್ ಮಾಫ್ ಅಂದ್ರೆ ಅವನು ದೊಡ್ಡವನಾದ ಅಂದ್ರೆ ಅವನು 12 ಕೊಲೆ ಮಾಡಿದ್ರು ಅದೆಲ್ಲ ಸರಿ ಅಂದ್ರೆ ಮಾಫ್ ಮಾಡ್ಬಿಡೋದು, ಕ್ಷಮೆ ಮಾಡ್ಬಿಡೋದು. ಹಂಗೆ ರಾಜಕಾರಣಿಗಳು ಗೆದ್ದು ಬಿಟ್ರಂದ್ರೆ, ಶಾಸಕರಾದ್ರೆ, ಮಂತ್ರಿ ಆದ್ರೆ ಅವ್ರು ಏನ್ ಮಾಡಿದ್ರು ಸರಿನೇ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೀವಿ. ಕರ್ಸೋದು ಅವರಿಗೆ, ಸನ್ಮಾನ ಮಾಡೋದು, ಅವರಿಂದ ಏನಾದ್ರು ರಸ್ತೆ ಮಾಡ್ಸಕ್ಕೋ ಮತ್ತೇನೋ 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 ಇಲ್ಲ, ಊರಿಗೋ ಅಥವಾ ಸಮುದಾಯಕ್ಕೋ ಮಠಕ್ಕೋ ಲಾಭ ತಗೊಳಕ್ ನೋಡ್ತಾ ಇದ್ದೀವಲ್ಲ, ಮತ್ತೆ ಭ್ರಷ್ಟಾಚಾರದಲ್ಲಿ ನಾವು ಸೇರ್ಕೊಂಡಂಗೆ. ಆದ್ರಿಂದ ಇದು ಮತ್ತಿದು ಅನಿವಾರ್ಯನೂ ಕೂಡ. ದೊಡ್ಡ ದೊಡ್ಡ ಮಠಗಳು, ಬಹಳ ದೊಡ್ಡ ದೊಡ್ಡ ಚಿಂತಕರು, ತತ್ವಜ್ಞಾನಿಗಳು, ಕವಿಗಳು ಎಲ್ಲರೂ ಈ ನಿಟ್ಟಿನಲ್ಲಿ ತಪ್ಪು ಮಾಡ್ತಾ ಇದ್ದೀವಿ. ಅಂದ್ರೆ ದೇಶದ ಪ್ರಜೆಗಳೇ ಮೌಲ್ಯಗಳನ್ನು ಕೊಲ್ತಾ ಇದ್ದೀವಿ, ಎಲ್ಲರೂ ಕೂಡಿ, ರಾಜಕಾರಣಿಗಳು ಪ್ರಜೆಗಳು ಕೂಡಿ. ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ನಮ್ಮ ಸ್ವಾತಂತ್ರ್ಯ ಉಳಿಬೇಕು, ಬೆಳಿಬೇಕು. ನಮ್ಮ ದೇಶವೂ ಕೂಡ ಜಪಾನ್ ಥರ ಶಿಸ್ತು, ಸ್ವಚ್ಛತೆ, ಪ್ರಾಮಾಣಿಕತೆಯಲ್ಲಿ ಮುಂದೆ ಬರಬೇಕು ಅಂದರೆ ನಾವು ಈ ವಿಷಯದಲ್ಲಿ ಬಹಳ ಎಚ್ಚರಿಕೆ ತಗೋಬೇಕು. ಸ್ವಲ್ಪನಾರ ಆಗಲಿ, ಒಂದು ಎಳ್ಕಾಳು ಅಷ್ಟಾದರೂ ಆಗಲಿ, ಸುಧಾರಣೆ ಪ್ರಾರಂಭ ಆಗಬೇಕು. ಮೊದಲು ನಮ್ಮ ಎಲ್ಲ ವರ್ಗದ ಜನರಿಗೂ ಕೂಡ, ಕೂಲಿಕಾರನಿಂದ ಹಿಡ್ಕೊಂಡು ರೋಗಿಯವರೆಗೆ ಭಿಕ್ಷುಕನಿಂದ ಹಿಡ್ಕೊಂಡು ಲಕ್ಷಾಧಿಪತಿ, ಕೋಟ್ಯಾಧಿಪತಿ, ಉದ್ಯಮಿವರೆಗೆ ಎಲ್ಲರೂ ದೇಶಭಕ್ತಿಯನ್ನು ಬೆಳೆಸ್ಕೋಬೇಕು. ದೇಶಭಕ್ತಿ ಯಾರಿಗೋ ಕೆಲವರಿಗಿದ್ರೆ ಪ್ರಯೋಜನ ಇಲ್ಲ, ಎಲ್ಲರೂ ದೇಶಭಕ್ತರಾಗಬೇಕು. ಸಣ್ಣ ಮಕ್ಕಳಿಂದ ಇದು ಶುರುವಾಗಬೇಕು. ಹಾಗೆ ಮಾಡಿದರೆ, ಅಂತ ಒಂದು ವಾತಾವರಣ ಬಂದರೆ ಖಂಡಿತ ದೇಶ ಸುಧಾರಣೆ. ಭಕ್ತಿಯಿಂದ ಏನೇ ಕಷ್ಟಗಳು ಬಂದರೂ ಸಹಿಸ್ಕೊಂತೀವಿ. ಅವಾಗ ಭಕ್ತಿ ಇತ್ತಪ್ಪ ಅಂದ್ರೆ, ದೇಶಭಕ್ತಿ ಇತ್ತು ಅಂದ್ರೆ, ಕಷ್ಟ ಬಂದಾಗ, ಉಪವಾಸ ಇರೋ ಪ್ರಸಂಗ ಬಂದಾಗ, ನಮಗೆ ನುಕ್ಸಾನ್ ಆಗ್ತಾ ಇದೆ ಅಂದಾಗ, ಹಾನಿ ಆಗ್ತಿದೆ ಅಂದಾಗ, ಟ್ಯಾಕ್ಸ್ ಕೊಡಬೇಕು ಅಂತಂದಾಗ ನಾವು ಕೊಡ್ತೀವಿ, ಹಾನಿಯನ್ನು ಅನುಭವಿಸಕ್ಕೆ ಸಿದ್ಧವಾಗ್ತೀವಿ. ಯಾಕೆಂದ್ರೆ ದೇಶಕ್ಕೋಸ್ಕರ. ಆದ್ರೆ ಈಗ ಕೊಟ್ಟಿದ್ದೆಲ್ಲ ಟ್ಯಾಕ್ಸ್ ಆಗಲಿ, ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ, ಮೊದಲು ಮೋದಿ ಬರಕ್ ಮುಂಚೆ ಭ್ರಷ್ಟಾಚಾರಿಗಳ ಕಿಸೆ ಸೇರುತ್ತೆ ಅಂದ್ಕೂಡ್ಲೆ ಮತ್ತೆ ಅವ್ರಿಗೆ ಯಾಕೆ ಕೊಡ್ಬೇಕು ತಡಿ, ನಾವು ಉಳಿಸ್ಕೊಳ್ಳೋಣ ಹೆಂಗಾರ ಮಾಡಿ ಅನ್ನೋ ಭಾವನೆ ಬರ್ತಾ ಇತ್ತು. ಅದಕ್ಕೆ ಇವಾಗ ದೇಶಭಕ್ತಿಯ ಕಾಲ ಬಂದಿದೆ. ಅದಕ್ಕೆ ನಾನು ಕೂಡ ಮಠ ಮಹಾಮನೆ ಇದು ಆರೋಗ್ಯದ ವಿಷಯ ಇದ್ರೂ ಕೂಡ ಇದು ಕೂಡ ಆರೋಗ್ಯದ ವಿಷಯನೇ, ಸಾಮಾಜಿಕ ಆರೋಗ್ಯ. ಸಮಾಜ ಚೆನ್ನಾಗಿದ್ರೆ, ದೇಶ ಚೆನ್ನಾಗಿದ್ರೆ ನಾವು ನೀವು ಚೆನ್ನಾಗಿರ್ತೀವಿ. ದೇಶದಲ್ಲಿ ಅಶಾಂತಿ ಇತ್ತು, ಸಮಾಜದಲ್ಲಿ ಅಶಾಂತಿ ಇತ್ತು, ಅಲ್ಲಲ್ಲಿ ಬಾಂಬ್ ಸ್ಫೋಟ ಆಗ್ತಿದ್ವು, ಕಳ್ಳರು ಕದೀಮರದ್ದು ಅಟ್ಟಹಾಸ ಜಾಸ್ತಿ ಆಗಿತ್ತು ಅಂದ್ರೆ ನಾವು ನೀವು ಎಲ್ಲಿ ನೆಮ್ಮದಿಯಾಗಿರಕ್ಕಾಗತ್ತೆ? ಮಠ ಪೀಠಗಳು, ಮಂದಿರಗಳು, ಮಸೀದಿಗಳು, ಚರ್ಚ್ಗಳು ನೆಮ್ಮದಿಯಾಗಿರ್ಬೇಕು ಅಂದ್ರೆ ದೇಶ ನೆಮ್ಮದಿಯಾಗಿರ್ಬೇಕು, ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಇರಬೇಕು. ಅದಕ್ಕೆ ನಾವೆಲ್ಲರೂ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಾವು ಸ್ಟ್ರೈಕ್ ಮಾಡುವಾಗಲಾಗ್ಲಿ, ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸುವಾಗ ಕಾಯಬೇಕು, ತಾಳ್ಮೆ ಇರಬೇಕು. ಜೊತೆಗೆ ಆಸ್ತಿ ಪಾಸ್ತಿಗೆ ನುಕ್ಸಾನ್ ಮಾಡಬಾರ್ದು, ಹಾನಿ ಮಾಡಬಾರ್ದು. ಸರ್ಕಾರಿ ಆಸ್ತಿನೇ ಇರಲಿ, ಅದು ನಮ್ಮದೇನೆ, ನಮ್ಮ ಟ್ಯಾಕ್ಸಿಂದನೇ, ನಮ್ಮ ತೆರಿಗೆಯಿಂದನೇ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದನ್ನು ನಾವು ಹಾಳು ಮಾಡೋಕ್ಕೆ ಬಸ್ಗಳಿಗೆ ಬೆಂಕಿ ಹಚ್ಚಬಾರ್ದು. ನಮ್ಮ ಬಸ್ಸೇ ಅದು, ನಮ್ಮ ಹಣದಿಂದ ತಂದು. ಇಲ್ಲಾಂದ್ರೆ ಅದಕ್ಕೆ ಮತ್ತೆ ಅಷ್ಟು ಕೋಟಿ, ಲಕ್ಷನೋ ಕೋಟಿನೋ ಬಸ್ಸಿಗೆ ತಗೊಳಕ್ ಬೇಕು ಅಂದ್ರೆ ನಮ್ಮ ಹಣನೇ ಮತ್ತೆ ನಮ್ಮ ಮೇಲೆ ತೆರಿಗೆ ಹಾಕ್ತಾರೋ, ನಮ್ಮ ಬಸ್ ಚಾರ್ಜೇ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ನಿಲುವನ್ನ, ಈ ಒಂದು ಅಭಿಪ್ರಾಯವನ್ನ, ಈ ಒಂದು ಎಲ್ಲ ವಿಷಯಗಳನ್ನು ತಿಳಿಸ್ಕೋಬೇಕು. ನಿಮ್ಮಲ್ಲಿ ಚರ್ಚೆ ಮಾಡ್ಬೇಕು. ಇವನ್ನ ಏನೇನೋ ವಿಷಯ ಮಾತಾಡೋದಕ್ಕಿಂತ ಇಂಥ ವಿಷಯಗಳನ್ನ ಚರ್ಚೆ ಮಾಡಿಕೊಂಡು ನಮ್ಮ ದೇಶದ ಭವಿಷ್ಯವನ್ನ ಉಜ್ವಲ ಮಾಡಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.